ಆತ್ಮೀಯರೇ, ವಿಷಯ ನವೋದಯ ಪ್ರಶ್ನೆ ಪತ್ರಿಕೆ ಒಂಬತ್ತನೇ ತರಗತಿ ನವೋದಯ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಡೆಯುವ ಅದರ ಪ್ರಶ್ನೆ ಪತ್ರಿಕೆ ವಿವರಣೆ ಇದು ಆಗಿದೆ. ಇದನ್ನು ನಾವು LEST ಎಂದು ಕರೆಯುತ್ತೇವೆ, ಲ್ಯಾಟ್ರಲ್ ಎಂಟ್ರೆನ್ಸ್ ಸೆಲೆಕ್ಷನ್ ಟೆಸ್ಟ್ ಎಂದು ಕರೆಯುತ್ತೇವೆ. ವಿಷಯ ಮುಂದಕ್ಕೆ ನೋಡೋಣ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋಗಳನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಪರೀಕ್ಷಾ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಇರುತ್ತದೆ. ಮುಂದಕ್ಕೆ ನೋಡೋಣ. ಇಲ್ಲಿ ಪರೀಕ್ಷಾ ಸಮಯ ಬೆಳಿಗ್ಗೆ ಹನ್ನೊಂದು ಹದಿನೈದರಿಂದ ಮಧ್ಯಾಹ್ನ ಒಂದು ನಲವತ್ತೈದರವರೆಗೆ ಮತ್ತು ವರದಿಯ ಸಮಯ ಅಂದರೆ ರಿಪೋರ್ಟಿಂಗ್ ಟೈಮ್ ಅದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಇರುತ್ತದೆ. ಮುಂದಕ್ಕೆ ಪರೀಕ್ಷಾ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಮಾತ್ರ ಇರುತ್ತದೆ. ಆತ್ಮೀಯರೇ, ನಾವು ಈ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ಮುಖಾಂತರ ತರಬೇತಿಯನ್ನು ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ ವಿಕ್ಟರಿ ನವೋದಯ ಬ್ಯಾಚ್ ಅದು ಈ ಸಲ ನಾವು ಪ್ರಾರಂಭಿಸಿದ್ದೇವೆ. ಇದು ಕರ್ನಾಟಕದ ಪ್ರಥಮ ಬಾರಿಗೆ ಆನ್ಲೈನ್ ಮುಖಾಂತರ ತರಬೇತಿ ಆಗಿರುತ್ತದೆ. ಇಲ್ಲಿ ವಾರದ ಆರೂ ದಿನ ಲೈವ್ ಸೆಕ್ಷನ್ ಇರುತ್ತವೆ ಮತ್ತು ಭಾನುವಾರ ಸ್ಪೆಷಲ್ ಕ್ಲಾಸ್ ಇರುತ್ತವೆ. ವಾರದ ಪರೀಕ್ಷೆ ಮತ್ತು ನೋಟ್ಸ್ ಪಿ ಡಿ ಎಫ್ ರೂಪದಲ್ಲಿ ಕೊಡುತ್ತೇವೆ. ಎಲ್ಲವೂ ಫ್ಯೂಚರ್ಗಾಗಿ. ನಿಮ್ಮ ಮಗು ಎಂಟನೇ ತರಗತಿ ಅಥವಾ ಏಳನೇ ತರಗತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ಹೆಚ್ಚಿನ ಮಾಹಿತಿಯನ್ನು ನೀಡುತ್ತೇವೆ. ಮುಂದಕ್ಕೆ ನೋಡೋಣ. ಅದೇ ಪ್ರಕಾರವಾಗಿ ಇಲ್ಲಿ ಇನ್ನೂ ಎರಡು ಶಾಲೆಗಳಿಗೆ ಪ್ರವೇಶ ಪರೀಕ್ಷೆ ಇರುತ್ತದೆ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಒಂದನೆಯದಾಗಿ ಸೈನಿಕ್, ಎರಡನೆಯದಾಗಿ ಆರ್ ಎಂ ಎಸ್. ಈ ಶಾಲೆಗಳಿಗೆ ನಾವು ವಿಶೇಷವಾದಂಥ ಕಾಂಬೋ ಪ್ಯಾಕೇಜ್ ಅಂದರೆ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದೇ Field Marshal K M Cariappa batch. ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ನಿಮ್ಮ ಮಗು ಎಂಟು ಅಥವಾ ಏಳನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ವಾರದ ಆರು ದಿನ ಲೈವ್ ಸೆಕ್ಷನ್, ಚಾಟ್ ಸೆಕ್ಷನ್ ಇರುತ್ತದೆ. ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಈ ಎಲ್ಲ ಆನ್ಲೈನ್ ಕೋರ್ಸ್ಗಳು ನಮ್ಮದೇ ಆ್ಯಪಿನಲ್ಲಿ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಿಮ್ಮ ಮಗು ಏಳನೇ ತರಗತಿ ಅಥವಾ ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಆನ್ಲೈನ್ ಕ್ಲಾಸಿಗಾಗಿ. ಮುಂದಕ್ಕೆ ನೋಡೋಣ.
ಪ್ರಶ್ನೆಗಳು ಯಾವ ಪ್ರಕಾರವಾಗಿರುತ್ತವೆ? ಪ್ರಶ್ನೆಗಳು ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತವೆ. ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ವಿಷಯವಾರು ಅಂಕಗಳು. ಒಂದನೆಯದಾಗಿ ಇಂಗ್ಲಿಷ್, ಇಲ್ಲಿ ಗ್ರಾಮರ್ ಇರುತ್ತದೆ, ಹದಿನೈದು ಪ್ರಶ್ನೆಗಳು, ಹದಿನೈದು ಅಂಕಗಳು. ಹಿಂದಿ, ಇಲ್ಲಿಯೂ ಸಹ ಗ್ರಾಮರ್, ಹದಿನೈದು ಪ್ರಶ್ನೆ, ಹದಿನೈದು ಅಂಕಗಳು. ಮ್ಯಾಥಮೆಟಿಕ್ಸ್ ಮೂವತ್ತೈದು ಪ್ರಶ್ನೆ, ಮೂವತ್ತೈದು ಅಂಕಗಳು. ವಿಜ್ಞಾನ ಸೈನ್ಸ್ ಮೂವತ್ತೈದು ಪ್ರಶ್ನೆ, ಮೂವತ್ತೈದು ಅಂಕಗಳು. ಒಟ್ಟು ಪ್ರಶ್ನೆಗಳು ನೂರು, ನೂರು ಅಂಕಗಳು. ಮುಂದಕ್ಕೆ ನೋಡೋಣ. ಆಯ್ಕೆಯ ಪ್ರಕ್ರಿಯೆ ವಿಧಾನ ಯಾವ ಪ್ರಕಾರವಾಗಿರುತ್ತದೆ? ಇಲ್ಲಿ ಮೆರಿಟ್ ಪಟ್ಟಿಯಲ್ಲಿ ಮೂರು ವಿಷಯಗಳ ಪಡೆದ ಅಂಕಗಳು ಆಧಾರದ ಮೇಲೆ, ಅಂದರೆ ಯಾವ ವಿದ್ಯಾರ್ಥಿ ಹೆಚ್ಚು ಅಂಕಗಳನ್ನು ಗಳಿಸಿರುತ್ತಾರೆ ಅವರು ಆಯ್ಕೆಯಾಗಿರುತ್ತಾರೆ. ಗಣಿತ, ವಿಜ್ಞಾನ ಎರಡು ಭಾಷೆಗಳಲ್ಲಿ ಅತಿ ಹೆಚ್ಚು ಪಡೆದ ಒಂದು ಭಾಷೆಯ ಅಂಕಗಳನ್ನು ಇಲ್ಲಿ ಪರಿಗಣಿಸಲಾಗುತ್ತದೆ. ಹಿಂದಿ ಮತ್ತು ಇಂಗ್ಲೀಷಿನಲ್ಲಿ ಎರಡು ಭಾಷೆಯಲ್ಲಿ ಒಂದು ಭಾಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಭಾಷೆಯನ್ನು ತೆಗೆದುಕೊಳ್ಳುತ್ತಾರೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ. ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಏಯ್ತ್ ಸಿ ಬಿ ಎಸ್ ಸಿ ಪಠ್ಯಕ್ರಮ ಇರುತ್ತದೆ. ಇದನ್ನು ಆಧಾರವಾಗಿಟ್ಟುಕೊಂಡು ನಾವು ಈಗಾಗಲೇ ರೆಕಾರ್ಡೆಡ್ ವಿಡಿಯೋಗಳು ಮತ್ತು ಚಾಪ್ಟರ್ ವೈಸ್ ಸಿಲೆಬಸ್ ಪಾಯಿಂಟ್ಸ್ ಮತ್ತು weekly test, model paper, question ಪೇಪರನ್ನು ತಯಾರಿಸಿದ್ದೇವೆ. ಆತ್ಮೀಯರೇ, ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ ನಡೆಯುತ್ತವೆ. ಪ್ಲೇಸ್ಟೋರಿನಲ್ಲಿ ನಮ್ಮ ಆ್ಯಪ್ ಇದೆ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಅಂದರೆ ಮೂರೂ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ಒಂದನೆಯದಾಗಿ ಸೈನಿಕ್, ಎರಡನೆಯದಾಗಿ ಆರ್ ಎಮ್ ಎಸ್, ಮೂರನೆಯದಾಗಿ ಇಲ್ಲಿ LEST, ಅಂದರೆ ಇದು ನವೋದಯಕ್ಕಾಗಿ ನಡೆಯುವ ಪರೀಕ್ಷೆಗಳು. ಈ ಮೂರೂ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ಮುಖಾಂತರ ತರಬೇತಿ ನೀಡುತ್ತೇವೆ. ಯಾರಿಗೆ? ಎಂಟನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಏಳನೇ ತರಗತಿ ವಿದ್ಯಾರ್ಥಿಗಳು ಸೇರಬಹುದು. ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುವ ಪ್ರವೇಶ ಪರೀಕ್ಷೆ ಆಗಿರುತ್ತದೆ. ಆತ್ಮೀಯರೇ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six ಈ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ. ಧನ್ಯವಾದಗಳು.